ಆತನು ಅವರಿಗೆ, ನೀವು ನನ್ನನ್ನು ಹುಡುಕಿದ್ದೇನು? ನಾನು ನನ್ನ ತಂದೆಯ ಮನೆಯಲ್ಲೇ ಇರಬೇಕಾದದ್ದು ನಿಮಗೆ ತಿಳಿಯಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಕ್ರಿಸ್ತನಲ್ಲಿ ಪ್ರಿಯ ದೈವಜನರೆಲ್ಲರಿಗೂ ಕೂಡ ನಮ್ಮ ರಕ್ಷಕರಾದ ಯೇಸು ಕ್ರಿಸ್ತರ ಹೆಸರಿನ ಮೂಲಕ ಮಾಡುವ ವಂದನೆಗಳು. ಈ ಒಂದು ವಿಡಿಯೋಗಳನ್ನು ಯೇಸು ಕ್ರಿಸ್ತರ ಪ್ರಶ್ನೆಗಳನ್ನು ಕೇಳುವಂತಹ ಆ ಎಲ್ಲ ಪ್ರಶ್ನೆಗಳನ್ನು, ಅಂದರೆ ಯೇಸು ಕ್ರಿಸ್ತರ ಬೋಧನಾ ಸುವಾರ್ತೆಗಳಲ್ಲಿ 4 ಸುವಾರ್ತೆಗಳಲ್ಲಿರುವಂಥ ಎಲ್ಲ ಪ್ರಶ್ನೆಗಳನ್ನು ಮಾತ್ರ ಒಂದೊಂದೇ ಪ್ರಶ್ನೆಯನ್ನು ಸಣ್ಣ ವಿಡಿಯೋಗಳ ರೂಪದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಪ್ರಾರಂಭಿಸೋಣ ಅಂತೇಳಿ ಇದನ್ನು ಈ ವಿಡಿಯೋದ ಮೂಲಕವಾಗಿ ಮೊದಲು ಆರಂಭಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಅಭಿಪ್ರಾಯಗಳು ನಿಮ್ಮ ಕಮೆಂಟ್ಸ್ ರೂಪದಲ್ಲಿ ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊಳ್ತೇನೆ. ನಿಮಗೆ ಇದರ ಕುರಿತಾದ ಬೇರೆ ಪ್ರಶ್ನೆಗಳನ್ನಿದ್ರೆ ಅದನ್ನು ಕೂಡ ನೀವು ಕಮೆಂಟ್ಸ್ನಲ್ಲಿ ಹಾಕಬಹುದು. ಮೊದಲನೇದಾಗಿ ಯೇಸುಕ್ರಿಸ್ತರು ಅವರು ಮಾತನಾಡಲಿಕ್ಕೆ ಪ್ರಾರಂಭಿಸಿದಾಗಲೇ ಕೇಳಿದಂತಹ ಒಂದು ಪ್ರಶ್ನೆ, ತನ್ನ ತಾಯಿಯಾದ ಮರಿಯಳು ಮತ್ತು ಪಿತೃಗಳಿಗೆ ಕೇಳಿದಂಥ ಪ್ರಶ್ನೆ, ನೀವು ನನ್ನನ್ನು ಯಾಕೆ ಹುಡುಕದ್ರಿ ಅಂತ ಹೇಳಿ. ಅಂದರೆ ನಾನು ನನ್ನ ತಂದೆಯ ಮನೆಯಲ್ಲಿರಬೇಕಾದದ್ದು ನಿಮಗೆ ತಿಳಿಯಲಿಲ್ಲವೇ ಅಂತೇಳಿ ಎರಡು ಪ್ರಶ್ನೆಗಳು. ನನ್ನನ್ನು ಹುಡುಕಿದ್ದು ಯಾಕೆ ಫಸ್ಟು ಅನ್ನುವಂಥದ್ದು. ಇದೊಂದು ಬೇಜವಾಬ್ದಾರಿತನವಾದ ಪ್ರಶ್ನೆಯಾಗಿರುತ್ತೆ ಯೇಸು ಕ್ರಿಸ್ತರಲ್ಲದೆ ಬೇರೆಯವರ ಕೇಳಿದ್ರೆ. ಯಾಕಪ್ಪ ಅನ್ನೋದಾದರೆ, ಈಗ ತಂದೆ ತಾಯಿಗಳು ಮಕ್ಕಳು ಕಳೆದೋಗಿರುವಾಗ ಆ ಮಕ್ಕಳನ್ನ ಬಂದು ಹುಡ್ಕೊಂಡು ಅವರನ್ನು ಕಂಡಿಡ್ಕೊಂಡ್ಬಿಟ್ಟಾಗ, ಯಾಕೆ ಹುಡುಕಿದ್ರಿ ನನ್ನನ್ನು ನೀವು, ನಿಮ್ಗೇನು ಹುಡ್ಕೋದು ಕೆಲಸ ನನ್ನ ಅಂತ ನಾವು ಕೇಳುವಾಗ ಅದು ಹೇಗಿರುತ್ತೆ ಅಂದರೆ ಅಹಂಕಾರವಾಗಿರ್ತದೆ. ಆದರೆ ಯೇಸು ಕ್ರಿಸ್ತರು ಕೇಳುವಾಗ ಮಾತ್ರ ಅದು ಪ್ರತ್ಯೇಕವಾದ ಅರ್ಥ ಇದೆ. ಏನು ಅಂತ ನಾವು ನೋಡುವಾಗ, ಯೇಸು ಕ್ರಿಸ್ತರು ತನ್ನ ತಂದೆಯ ಕೆಲಸದ ಮೇಲೆ ಬ್ಯುಸಿಯಾಗಿರಬೇಕಾದಂಥದ್ದು, ತನ್ನ ತಂದೆಯ ಕೆಲಸವನ್ನು ನೆರವೇರಿಸಬೇಕಾಗಿರುವಂಥದ್ದು, ತನ್ನ ತಂದೆಯಿಂದ ಕಳಿಸಲ್ಪಟ್ಟಿರುವಂಥದ್ದು ಅನ್ನುವಂತಹ ಮನವರಿಕೆ ಆತನ ತಾಯಿಯಾದ ಮರಿಯಳಿಗೆ ಅದು ದೇವದೂತನ ಮೂಲಕವೇ ತಿಳಿಸಲ್ಪಟ್ಟಿತ್ತು. ಈ ಕೂಸು ಪರಾತ್ಪರನಾದ ದೇವರ ಮಗನೆನಿಸಿಕೊಳ್ಳುವುದು ಅಂತೇಳಿ. ಹಾಗಾದರೆ ದೇವರ ಮಗನೆನಿಸಿಕೊಳ್ಬೇಕಾದಂತಹ ಯೇಸುಕ್ರಿಸ್ತರು 12ನೇ ವಯಸ್ಸಿನಲ್ಲಿ ತಾನು ಜಾತ್ರೆಗೆ ಬಂದಿರುವಾಗ ಆ 12ನೇ ವಯಸ್ಸಿನಲ್ಲೇ ಶಾಸ್ತ್ರ ಪಾರಂಗತರೊಂದಿಗೆ, ನ್ಯಾಯಶಾಸ್ತ್ರಿಗಳ, ಪರಿಸಾಯರ, ಸದ್ದುಕಾಯರುಗಳ ಜೊತೆಯಲ್ಲಿ ಕೂತ್ಕೊಂಡು ಆತನು ಈ ಪ್ರಶ್ನೆಯನ್ನು ಕೇಳುವಾಗ ತನ್ನ ತಾಯಿಗೆ ಅರ್ಥ ಆಗಬೇಕು ನಿಧಾನವಾಗಿ, ಓ ಯೇಸು ಕ್ರಿಸ್ತರಿನ ನಮ್ಮ ಮಗನು ಅಂತೇಳಿ ನಮ್ಮ ಸ್ವಂತ ಕೆಲಸಕ್ಕೆ, ನಮ್ಮ ಕುಟುಂಬಕ್ಕೆ, ಶಾರೀರಿಕ ಸಂಬಂಧಗಳಲ್ಲಿ ಮಗನು ತಾಯಿ ಎಂಬಂಥ ಅನುಬಂಧದಲ್ಲಿ ಈತನನ್ನು ನೋಡೋದಕ್ಕಿಂತ ನಾವು ಈತನನ್ನು ದೇವರ ಮಗನಂತ ನೋಡಬೇಕು, ದೇವರ ಕೆಲಸಕ್ಕಂತ ಈತನನ್ನು ಪ್ರತ್ಯೇಕಿಸಬೇಕು, ದೇವರ ಕೆಲಸಕ್ಕೆ ಅಂತ ಈತನನ್ನು ಸಿದ್ಧ ಮಾಡಬೇಕು. ಆತನು ದೇವರ ಕೆಲಸ ಮಾಡುವಂಥದ್ರಲ್ಲಿ ತೃಪ್ತಿ ಕಾಣಲು ಆತನಿಗೆ ಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕೆಂಬಂತ ಪ್ರಜ್ಞೆ ಮೂಡಿಸಬೇಕಾಗಿತ್ತು. ಅದಕ್ಕೆ ಯೇಸು ಈ ಪ್ರಶ್ನೆ ಕೇಳಿದರು.